Hi, hello, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Bindu neduveer YouTube channel. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಯಾರೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ಇದ್ದಾರೆ ಅವರಿಗೆಲ್ಲನ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಏನಪ್ಪ ಅಂತಂದರೆ, ನನ್ನ ಮಗು ಕಿಕ್ಕಿಂಗ್ಸ್ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಯಾವ ಮುದ್ದು ಗೊತ್ತಾಗುತ್ತೆ, ಫಸ್ಟು ಮೋಮ್ ಟು ಬಿ ಇರೋರು ಯಾರಿದ್ದಾರೆ, ಎಕ್ಸ್ಪೆಕ್ಟಿಂಗ್ ಮದರ್ಸ್ ಇದ್ದಾರೆ, ಅವರಿಗಂತೂ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಹೇಗೆ ಅದನ್ನು ಕೌಂಟ್ ಮಾಡೋದು ಅಥವಾ ಅದು ಹೇಗೆ ಕರೆಕ್ಟಾಗಿದೆ ಏನು ಎತ್ತ, ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಡೌಟ್ಸ್ ಇರುತ್ತೆ. ಸೊ ಇವಾಗ ನನ್ನ ವಿಡಿಯೋ ನೋಡೋದ್ರ ಮುಖಾಂತರ ಅವರಿಗೆ ಒಂದಷ್ಟು ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಹೇಳಬೇಕಂತಂದರೆ, ಇದು ಫಸ್ಟ್ ಟ್ರೈಮಿಸ್ಟರಲ್ಲಿ ಇದು ಯಾವುದೇ ಥರದ ಬೇಬಿ ಮೂಮೆಂಟ್ಸ್ ಆಗಲಿ ಕಿಕ್ಕಿಂಗ್ಸ್ ಆಗಲಿ ಏನೂ ಗೊತ್ತಾಗೋದಿಲ್ಲ. Because ಏನಕ್ಕಪ್ಪ ಅಂತಂದರೆ, ಫೆಟಲ್ ವೆಯ್ಟು ಅಷ್ಟು ಬೆಳವಣಿಗೆ ಆಗಿರೋದಿಲ್ಲ ಆ್ಯಂಡ್ ಮಗು ಕಿಕ್ ಮಾಡಿದ್ರು ಅದು ಗೊತ್ತಾಗೋಷ್ಟು ಸೆನ್ಸಿಬಲ್ ಇರೋದಿಲ್ಲ. ಆ್ಯಂಡ್ ಅದು ಕಿಕ್ ಮಾಡಿದ್ರು ಕೂಡ ಅದಕ್ಕಿನ್ನೂ ಅಷ್ಟು ಪೋಸ್ಚರ್ ಎಲ್ಲ ಕರೆಕ್ಟಾಗಿ ಫಾರ್ಮ್ ಆಗಿರೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಟ್ರೈಮಿಸ್ಟರಲ್ಲಿ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ. ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಅಂತಂದರೆ ಫೋರ್ ಮಂತ್ಸ್ ಕಂಪ್ಲೀಟಾಗಿ ಫೈವ್ ಮಂತ್ಸ್ ರನ್ನಿಂಗ್ ಇದ್ದಾಗ ಮೂಮೆಂಟ್ಸು ಸ್ಟಾರ್ಟ್ ಆಗುತ್ತೆ. ಅದು ಯಾವ ಥರ ಅಂದರೆ, ಬೇಬಿ ಕಿಕ್ ಮಾಡಿದ್ರು ಕೂಡ ಅದಕ್ಕೆ ಅಷ್ಟು ಸ್ಟ್ರೆಂತ್ ಇರೋದಿಲ್ಲ. ನಿಮಗೆ ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲೇ ಗೊತ್ತಾಗುತ್ತೆ. ಸೊ ಬೇಬಿ ವೆಯ್ಟ್ ಬಂದು ಅರೌಂಡ್ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ three fifty four hundred grams ಒಳಗಡೆನೇ ಇರುತ್ತೆ, ಏನೇ ಬೇಬಿ ವೆಯ್ಟ್ ಚೆನ್ನಾಗಿದೆ ಅಂದರೂ ಕೂಡ. ಸೊ ಮ್ಯಾಕ್ಸಿಮಮ್ ಅಷ್ಟಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೇಬಿ ಎಷ್ಟೇ ಪ್ರೆಷರ್ಫುಲ್ಲು ಕಿಕ್ ಮಾಡಿದ್ರು ಕೂಡ ನಮಗೆ ಫೀಲ್ ಆಗೋ ಲೆವೆಲ್ಲಿಗೆ ಅದು ಸ್ಟ್ರೆಂತ್ ಇರೋದಿಲ್ಲ. ಸೊ ಹಾಗಾಗಿ ಅದು ಯಾವ ಥರ ಫೀಲ್ ಆಗುತ್ತೆ ಅಂತ ಹೇಳಿದ್ರೆ, ಒಂಥರ ಬಟರ್ಫ್ಲೈ ಮೂಮೆಂಟ್ಸ್ ಥರ ಅನಿಸುತ್ತೆ. ಅಂದರೆ ಹೊಟ್ಟೆ ಒಳಗಡೆ ಏನೋ ಕಚಗುಳಿ ಕೊಟ್ಟಂಗೆ ಅಥವಾ ಏನೋ ಮೂಮೆಂಟ್ ಆಗ್ತಾಯಿದೆ, ಬಟ್ ಏನಂತ ಗೊತ್ತಾಗೋದಿಲ್ಲ. ಸೊ ಆ ರೀತಿಯಾಗಿ ಆಗುತ್ತೆ. ಮತ್ತು ಇನ್ನೊಂದು ಫಸ್ಟ್ ಸೆಮಿಸ್ಟರಲ್ಲಿ ಅಂತೂ ಏನೂ ಗೊತ್ತಾಗಲ್ಲ. ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಈ ಥರ ಸ್ಟಾರ್ಟ್ ಆಗುತ್ತೆ movements. And then next six month ಕಂಪ್ಲೀಟಾಗಿ ಸೆವೆನ್ ಮಂತಿಗೆ ಬಿದ್ದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಕಾಲು ಕೈದು ಸ್ವಲ್ಪ ಮೂಮೆಂಟ್ಸು, ಏನೋ ಹೊಟ್ಟೆ ಒಳಗಡೆ ಮೂಮೆಂಟ್ ಅಂದರೆ ಮೇಲಿಂದ ಕೆಳಗೆ ಅಪ್ವರ್ಡ್ಸು ಡೌನ್ವರ್ಡ್ಸು ಏನೋ ಈಗ ಸವರಿದ್ರೆ ನಮಗೆ ಫೀಲ್ ಆಗುತ್ತಲ್ವ ಮೇಲ್ಗಡೆ, ಅದೇ ಥರ ಒಳಗಡೆ ಏನೋ ಸವರೋ ಥರ ಫೀಲ್ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ಸ್ಟಾರ್ಟಿಂಗಲ್ಲಿ ನಮಗೆ ಫೀಲ್ ಗೊತ್ತಾಗುತ್ತೆ. ಸೊ ಥರ್ಡ್ ಟ್ರೈಮಿಸ್ಟರಲ್ಲಿ ನಮಗೆ ಪರ್ಫೆಕ್ಟಾಗಿ ಅದು ಕಿಕ್ಕಿಂಗ್ಸು ಗೊತ್ತಾಗುತ್ತೆ. ಆ್ಯಂಡ್ ಡೇಟ್ ಹತ್ರ ಬರ್ತಾ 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 ಅದು ಕಿಕ್ಕಿಂಗ್ಸ್ ಅಂತೂ ತುಂಬಾ ಫೀಲ್ ಕೊಡ್ತಾ ಇರುತ್ತೆ. ಕೆಲವೊಂದು ಸಲ ಅದು ನೋವು ಕೂಡ ಆಗುತ್ತೆ. ಆ್ಯಂಡ್ ಕೆಲವೊಂದು ಸಲ ಅದು ಸ್ವಲ್ಪ ಹಿಂಸೆ ಅಂತಲೂ ಅನಿಸುತ್ತೆ, ಮಲ್ಗೋದಿಕ್ಕಾಗಲ್ಲ, ಕೂರೋದಿಕ್ಕಾಗಲ್ಲ, ಯಾವಾಗ ಕೂತ್ಕೊಂಡ್ರು ಆ್ಯಕ್ಟಿವ್ ಬೇಬಿ ಇದ್ರಂತೂ ತುಂಬಾ ಜಾಸ್ತಿ ಇರುತ್ತೆ ಕಿಕ್ಕಿಂಗ್ಸು. ಸೊ ಮೇಯ್ನ್ ವಿಚಾರಕ್ಕೆ ಬರಬೇಕಪ್ಪ ಅಂತಂದರೆ, ಇವಾಗ ಬೇಬಿ ಕಿಕ್ಕಿಂಗ್ಸ್ ಯಾವ ಮಂತ್ಸಲ್ಲಿ ಗೊತ್ತಾಗುತ್ತೆ, ಯಾವ ರೀತಿ ಗೊತ್ತಾಗುತ್ತೆ ಅನ್ನೋದನ್ನು ಹೇಳಿದ್ದಾಯಿತು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ನೀವು ಇದು ಯಾವ ಮಂತಿಂದ ನೀವು ತುಂಬ ಅಬ್ಸರ್ವ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಸಿಕ್ಸ್ ಟು ಸೆವೆನ್ ಮಂತ್ಸ್ ಬಂದಮೇಲೆ ನೀವು ಬೇಬಿ ಕಿಕ್ಕಿಂಗ್ಸ್ನ ಸ್ಟಾರ್ಟ್ ಮಾಡ್ಕೋಬೋದು ಕೌಂಟ್ ಮಾಡೋದಕ್ಕೆ. ಅಂತಂದರೆ ಒಂದು ಒಂದು ಸಲ ಒಳಗಡೆ ಕಿಕ್ ಆಗಿದ್ದಿದ್ದು ಕೂಡ ಕೌಂಟಿಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಒಂದು ಏಯ್ಟ್ ಟು ನೈನ್ ಮಂತ್ಸಲ್ಲಿ ಸಖತ್ತಾಗಿ ಗೊತ್ತಾಗುತ್ತೆ, ಅಂದರೆ ಇದೇ ಕಿಕ್ಕಿಂಗ್ ಅಂತಲೇ ನಮಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟು ನೀವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಪರ್ ಡೇ ಅದು ಏನಿಲ್ಲ ಅಂದರೂ ಟ್ವೆಲ್ ಟು ಫೋರ್ಟೀನ್ ಟೈಮ್ಸ್ ಆದರೂ ಕಿಕ್ ಮಾಡಬೇಕು. ಅದು ಹೆಲ್ದಿ ಬೇಬಿ, ಆ್ಯಕ್ಟಿವ್ ಬೇಬಿ ಅಂತ ಕನ್ಸಿಡರ್ ಮಾಡ್ತಾರೆ. So in case baby movements ಅದನ್ನು ಯಾರೂ ಕೂಡ ಅದನ್ನು ಕಂಡುಹಿಡಿಯೋದಕ್ಕಾಗಲ್ಲ ಅಂತ ಹೇಳಿದ್ರೆ, ಇವಾಗ ನಮ್ಮ ಮನೇಲಿ ಅಮ್ಮ ಇದ್ದಾರೆ ಅಥವಾ ಮದರ್ ಇನ್ ಲಾ ಇದ್ದಾರೆ ಅಥವಾ ಸಿಸ್ಟರ್ ಇನ್ ಯಾರಾದರೂ ಆಯಿತು, ಸೊ ಅವರು ಮುಟ್ಟಿ ಫೀಲ್ ಮಾಡ್ತೀವಿ, ಅದು ಗೊತ್ತಾಗೋದಿಲ್ಲ. ಓನ್ ಊಂಬಲ್ಲಿ ಯಾರು ತ ಸ್ವತಃ ತಾಯಿಯಾಗಿ ಮಾತ್ರ ಇದನ್ನು ಗೆಸ್ ಮಾಡೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನೀವೇ ಇದನ್ನು ಖುದ್ದಾಗಿ ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಇವಾಗ ನಾವು ಪರ್ ಡೇ ಡೇಯಿಂದ ಮಾರ್ನಿಂಗಿಂದ ನೈಟ್ವರೆಗೂ ಹೆಂಗೆ ಕೂತ್ಕೊಂಡು ಕೌಂಟ್ ಮಾಡ್ತಾನೇ ಇರಬೇಕಾ ಅಂತ ಕೇಳಿದ್ರೆ ನೋ, ನೀವು ಯಾವಾಗಲೂ ಕೌಂಟ್ ಮಾಡಬೇಕು ಅಂತ ಏನಿಲ್ಲ. ಇವಾಗ ಹೆಲ್ದಿಯಾಗಿ ಏನೋ ಒಂದು ಫುಡ್ ತಿಂದಿರ್ತೀರ, ಬ್ರೇಕ್ಫಾಸ್ಟ್ ಆಯಿತು, ಲಂಚ್ ಆಯಿತು, ಡಿನ್ನರ್ ಆಯಿತು, ಅದಾದಮೇಲೆ ಒನ್ ಅವರು ಜಸ್ಟ್ ಕೌಂಟ್ ಮಾಡಿ ಒಂದು ಫೋರ್ ಟು ಫೈವ್ ಕಿಕ್ಕಿಂಗ್ಸ್ ಇದೆ ಸಿಗ್ತಾ ಇದೆ ಅಂತ ಹೇಳಿದಾಗ ನಿಮಗಲ್ಲೇ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಕೌಂಟ್ ಮಾಡಿದಾಗ ಪ ಟ್ವೆಲ್ ಟು ಫೋರ್ಟೀನ್ ಕಿಕ್ಕಿಂಗ್ಸ್ ಇದೆ ಅಂತೇಳಿ ಗೊತ್ತಾಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಬೇಬಿ ಸ್ಲೀಪಿಂಗ್ ಟೈಮ್ ಚೇಂಜ್ ಇರುತ್ತೆ, ನೈಟ್ ಟೈಮ್ ಕಿಕ್ಸ್ ಜಾಸ್ತಿ ಇರುತ್ತೆ, ಮಾರ್ನಿಂಗ್ ಟೈಮ್ಸು ತುಂಬ ಸ್ಲೀಪಿಯಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನೀವು ಒಂದು ದಾರನ ತಗೊಂಡು ಯಾವಾಗೆಲ್ಲ ನಿಮಗೆ ಬೇಬಿ ಕಿಕ್ ಫೀಲ್ ಅನ್ನಿಸ್ತಿದೆ ಅಂತ ಹೇಳಿದಾಗ ಅವಾಗ ಅದರಲ್ಲಿ ಒಂದು ಗಂಟು ಹಾಕ್ಕೊಳ್ಳಿ, ಒಂದು ದಾರದಲ್ಲಿ ಒಂದು ಗಂಟು ಹಾಕ್ಕೊಳ್ಳಿ, ಬಿಟ್ಬಿಡಿ ಅಲ್ಲೇ, ಓಕೆನಾ. ಈ ಥರ ಮಾಡೋದ್ರಿಂದ ಅಟ್ the day ಎಂಡಲ್ಲಿ ನೀವು ಎಷ್ಟು ಬೇಬಿ ನಾಟ್ಸ್ ಕಿಕ್ದು ನಾಟ್ಸ್ ಹಾಕ್ಕೊಂಡಿದ್ದೀರಾ, ಸೊ ಅದನ್ನು ಕೌಂಟ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಿಕ್ಸ್ ಆಗಿದೆ, ಸೊ ಕಡಿಮೆ ಆಗಿದೆಯಾ ಜಾಸ್ತಿ ಆಗಿದೆಯಾ ಅಂತ. ಇನ್ ಕೇಸ್ ಟ್ವೆಲ್ಗಿಂತ ಕಡಿಮೆ ಇದೆ ಕಿಕ್ ಅಂತ ಹೇಳಿದ್ರೆ ನೀವು ಇಮ್ಮಿಡಿಯೇಟಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ತುಂಬ ಬೆಟರ್ ಅಂತ ಹೇಳ್ಬೋದು. ನನಗೊಂದು ಸಲ ಏನಾಗಿತ್ತು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, one and half day observe ಮಾಡಿದ್ದೀನಿ ನೈನ್ ಮಂತ್ಸಿಗೆ ಬಿದ್ದ ಮೇಲೆ. ಸೊ ಅವತ್ತು ನಾನು ಉಪ್ಪಿಟ್ಟು ತಿಂದಿದ್ದೆ. ಸೊ ಉಪ್ಪಿಟ್ಟು ತಿಂದಾಗೆಲ್ಲ ನಾನು ಮಗನ ಅಬ್ಸರ್ವ್ ಮಾಡಿದ್ದೀನಿ, ಮಗನ ಪ್ರೆಗ್ನೆನ್ಸಿಯಲ್ಲಿ ಅವನು ಫುಲ್ಲು ಮಲ್ಕೊಂಡ್ಬಿಡ್ತಿದ್ದ. ಸೊ ಯಾಕೋ ಭಯ ಆದಂಗಾಯಿತು, ಏನು ಮೂಮೆಂಟ್ಸೇ ಸಿಗ್ತಾ ಇಲ್ವಲ್ಲ ಅಂತೇಳಿ ಹಾಸ್ಪಿಟಲ್ಗೆ ಹೊರಟು ಇನ್ನೇನು ಆಚೆ ಬಂದು ಕಾರ್ ಹತ್ಕೋಬೇಕು ಅಷ್ಟರಲ್ಲಿ ನಮ್ಮ ಮನೇಲಿ ಒಂದು ಡಾಗ್ನ ಸಾಕಿದ್ವಿ, ಸಾಮ್ರಾಟ್ ಅಂತ.
ಸ್ಲೀಪಿ ಆಗಿಬಿಡ್ತಿದ್ದ ಫುಲ್ಲು ಏನು.
ಅದು ಅದ್ರದ್ದು ಸೌಂಡ್ ಹೆಂಗಿರುತ್ತೆ ಅಂದರೆ ತುಂಬಾ ಲೌಡ್ ಸೌಂಡ್ ಇರುತ್ತೆ ಅದ್ರದ್ದು. ಸೊ ಒಂದು ಸಲ ನಾವೆಲ್ಲಾದರೂ ಆಚೆ ಹೊರಟ್ವಿ ಅಂದರೆ ಕ್ಯಾಶುವಲಾಗಿ ಅವನು ಬೊಗಳಿ ಸೌಂಡ್ ಮಾಡಿ ಅವನು ಎಕ್ಸ್ಪ್ರೆಸ್ ಮಾಡ್ತಿದ್ದ, ಅವನು ಎಲ್ಲಿಗೋ ಎಲ್ಲಿಗೋ ಹೊರಡ್ತಿದ್ದೀರಿ ಅನ್ನೋ ಥರ ಅವನು ಕೇಳೋ ಥರ ಅವನು ಬೊಗಳುತ್ತಿದ್ದ. ಜೋರಾಗಿ ಯಾವಾಗ ಬೊಗಳುತ್ತೋ ಸೊ ಆ ಸೌಂಡಿಗೆ ಇವನು ತಟಾರ್ ಅನ್ನಂಗೆ ಮೂಮೆಂಟ್ ಸ್ಟಾರ್ಟ್ ಆಯಿತು ನನಗೆ. ಸೊ ಎಷ್ಟು ಭಯ ಆಗಿತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒನ್ ಡೇ ಫುಲ್ಲು ಅವನು ಮೂಮೆಂಟ್ಸೇ ಇರಲಿಲ್ಲ. ಸೊ ಇಮಿಡಿಯೇಟ್ ನಾವು ಡಾಕ್ಟ್ರ್ ಹತ್ರ ಹೆಂಗಾದರೂ ಆಗಲಿ ಮೂಮೆಂಟ್ ಸ್ಟಾರ್ಟ್ ಆಯಿತು, ಬಟ್ ಹೆಂಗಾರಾಗಲಿ ಒಂದು ಸಲ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋದು ಬೆಟರ್ ಅಲ್ವಾ ಅಂತ ಹೇಳಿ ಇಮಿಡಿಯೇಟು ಡಾಕ್ಟ್ರ್ ಹತ್ರ ಹೋದ್ವಿ.
ಆ್ಯಂಡ್ ಚೆಕ್ ಮಾಡಿಸಿದಾಗ ಸೊ ಏನೂ ಪ್ರಾಬ್ಲಮ್ ಇಲ್ಲ, ಅದು ಸ್ಲೀಪಿ ಜಾಸ್ತಿ ಆಗಿದೆ. ಸೊ ಏನು ಫುಡ್ ತಿಂದಿದೆ ಅಂತೆಲ್ಲ ಕೇಳಿದ್ರು. ಉಪ್ಪಿಟ್ಟು ಅಂತ ಹೇಳಿದಕ್ಕೆ ಅವಾಗಲೇ ಹೇಳಿದ್ರು, ನಿನ್ನ ಮಗಂಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಇದು ಇವಾಗಲೇ ಬರೆದಿಟ್ಕೋ, ನೆಕ್ಸ್ಟ್ ನಿನಗೆ ಗೊತ್ತಾಗುತ್ತೆ ಅವ್ನು ಆಚೆ ಬಂದಮೇಲೂ ಅಂತ. ಸೊ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಇವತ್ತಿಗೂ ಅವ್ನು ಉಪ್ಪಿಟ್ಟು ಮಾಡಿದ್ರೆ ತಿನ್ನಲ್ಲ. ಸೊ ಇವತ್ತಿಗೂ ಅವ್ನು ಉಪ್ಪಿಟ್ಟು ಅಂದರೆ ಹೇಟ್ ಮಾಡ್ತಾನೆ. ಸೊ ಪರ್ಸ್ನಲಿ ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಆ ರೀತಿಯಾಗಿ ನೀವು ನಿಮ್ಮ ಬೇಬಿ ಮೂಮೆಂಟ್ಸ್ನ ಕೌಂಟ್ ಮಾಡ್ಕೊತಾ ಇದ್ದರೆ ನಿಮಗೆ healthy baby, active baby movements ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಗ್ತಿದ್ರೆ ಅಥವಾ ಹೊಟ್ಟೆ ನೋವು ಬರ್ತಿದ್ರೆ ಅಥವಾ ಏನಾದರೂ ಸ್ವಲ್ಪ ಮಗು ಏನೋ ಆ್ಯಕ್ಟಿವ್ ಆಗಿಲ್ಲ ಅನ್ಸಿದ್ರೆ, ಏನಾದರೂ ಅನ್ಕಂಫರ್ಟಬಲ್ ಅನ್ಸಿದ್ರೆ ಇಮಿಡಿಯೇಟ್ ನಿಮ್ಮ ಡಾಕ್ಟರ್ ಸಜೆಷನ್ನ ತಗೊಳ್ಳೋದು ಬೆಟರ್ ಅಂತ ಹೇಳ್ತಾ, ಹೋಪ್ಫುಲಿ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.